ಹಾಯ್ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ನಿಮಗೆ ತುಂಬ ಹೆಲ್ಪ್ಫುಲ್ ಆಗುತ್ತೆ ಅಂದ್ಕೊಂಡಿದ್ದೀನಿ. ನಮ್ಮ ಹಾಸನದವರು ಯಾರಾದರೂ ಇದ್ದರೆ, ನೋಡ್ತಾ ಇದ್ದರೆ, ಈ ವಿಡಿಯೋಗೊಂದು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಏನಂತಂದರೆ, ನಾವು ಬ್ರಿಟಾನಿಯಾ ಬಿಸ್ಕೆಟ್ಸಲ್ಲಿ 5 ರುಪೀಸ್ ರೇಂಜಲ್ಲಿ ಯಾವ್ದ್ಯಾವ್ದು ಬಿಸ್ಕೆಟ್ಸ್ ಬರುತ್ತೆ ಅಂತ ತೋರಿಸ್ತಾ ಇದ್ದೀನಿ. ಅಂದರೆ ಇವಾಗ ಮಕ್ಕಳು ಬರ್ತಡೇ ಟೈಮಲ್ಲಿ ಸ್ಕೂಲ್ಗಳಿಗೆ ಕೊಟ್ಟು ಕಳ್ಸೋದಕ್ಕೆ 5 ರುಪೀಸ್ ರೇಂಜಲ್ಲೇ ಪೇರೆಂಟ್ಸ್ಗಳು ಹುಡುಕ್ತಾ ಇರ್ತಾರೆ. ಅಂದರೆ ಕೆಲವರು 5 ರುಪೀಸಲ್ಲಿ ಕೇಳ್ತಾರೆ, ಕೆಲವರು 10 ರುಪೀಸಲ್ಲಿ ಕೇಳ್ತಾರೆ. ಹಾಗಾಗಿ ಈ ಬಿಸ್ಕೆಟ್ಸ್ಗಳನ್ನ ನಾನು ತೋರಿಸ್ತಾ ಇದ್ದೀನಿ. ಇದು ಜಿಮ್ ಜಾಮ್, ಟ್ರೀಟ್ ಜಿಮ್ jam ಅಂತ ಹೇಳಿ. ಇದು ಒನ್ ಬಾಕ್ಸಲ್ಲಿ 28 ಪೀಸಸ್ ಇರುತ್ತೆ. ಒನ್ ಪೀಸಲ್ಲಿ 2 ಬಿಸ್ಕೆಟ್ಸ್ ಇರುತ್ತೆ ನೋಡಿ ಈ ಥರ. ಇದು 5 ರುಪೀಸ್ ರೇಂಜಲ್ಲಿರುತ್ತೆ. ನಿಮಗೆ ಪೇರೆಂಟ್ಸ್ಗಳಿಗಾದರೆ ಸ್ಕೂಲ್ಗಳಿಗೆ ಡಿಸ್ಕೌಂಟ್ಸಲ್ಲಿ ಸಿಗುತ್ತೆ, ನೋಡಿ ತೊಗೋಬೋದು. ಇದು ಬಂದು ಬ್ರಿಟಾನಿಯಾ ಬೋರ್ಬೋನ್, ಇದು ಅಷ್ಟೇ 5 ರುಪೀಸ್ ರೇಂಜಲ್ಲೇ ಇರೋದು. ಇದರಲ್ಲೂ ಅಷ್ಟೇ ಒಂದು ಪ್ಯಾಕಲ್ಲಿ 30 ಪೀಸಸ್, ಒಂದು ಬಾಕ್ಸಲ್ಲಿ 30 ಪೀಸಸ್ ಇರುತ್ತೆ. ಒಂದು ಪ್ಯಾಕಲ್ಲಿ 2 ಬಿಸ್ಕೆಟ್ಸ್ ಇರುತ್ತೆ. ಇದು ಅಷ್ಟೇ ಮಕ್ಳಿಗೆ ಕೊಡಲಿಕ್ಕೆ ವರ್ತ್ ಅನಿಸುತ್ತೆ. ಇದು ಬ್ರಿಟಾನಿಯಾ ಪ್ಯೂರ್ ಮ್ಯಾಜಿಕ್ ಚಾಕೋಲಾಶ್ ನೋಡಿ, ಈ ಥರ ಇರುತ್ತೆ. ಇದು ಸಿಂಗಲ್ ಪ್ಯಾಕ್, ಒಂದೊಂದೇ ಸಿಂಗಲ್ ಪ್ಯಾಕ್ ಇರುತ್ತೆ. ಒಳಗಡೆ ಕ್ರೀಮ್ ಫಿಲ್ಲು, ಬಟ್ ಸ್ಕೂಲಲ್ಲಿ ಕ್ರೀಮ್ ಫಿಲ್ ಅಲೋ ಇದ್ದರೆ ಕೊಡ್ಬೋದು, ತುಂಬ ಚೆನ್ನಾಗಿರುತ್ತೆ ಬರ್ತಡೇಗಳಿಗೆಲ್ಲ ಕೊಟ್ಟು ಕಳ್ಸೋದಕ್ಕೆ. ಸೇಮ್ ಅದೇ ಥರ ಇದು ಟ್ರೀಟ್ ಬಸ್ಟ್ ಅಂತೇಳಿ ಪ್ಯೂರ್ ಮ್ಯಾಜಿಕ್ ಥರನೇ ಇರುತ್ತೆ ಸ್ವಲ್ಪ ನೋಡಲಿಕ್ಕೆ, ಬಟ್ ಟೇಸ್ಟು ಡಿಫ್ರೆನ್ಸ್ ಇರುತ್ತೆ ಎರಡಕ್ಕೂ. ನೋಡಿ, ಇದರಲ್ಲಿ 2 ಬಿಸ್ಕೆಟ್ಸ್ ಇರುತ್ತೆ 5 ರುಪೀಸ್ಗೆ ಒಳಗಡೆ. ಇದು ಬ್ರಿಟಾನಿಯಾ ಟ್ರೀಟ್ ವೇಫರ್ಸ್ ಅಂತ ಹೇಳಿ. ಇದನ್ನು ನೋಡಿ, ಇದರಲ್ಲಿ 2 ಫ್ಲೇವರ್ ಬರುತ್ತೆ, ಚಾಕೋ ಮತ್ತು ಚೀಸ್ ಅಂತ ಹೇಳಿ. ಇದು ಚೀಸ್ ಫ್ಲೇವರು, ನಾನು ಚಾಕೋ ಫ್ಲೇವರ್ ತೋರಿಸಿಲ್ಲ ನೋಡಿ. ಇದು ವೇಫರ್ಸ್, ಬಿಸ್ಕೆಟ್ಸ್ ಅಲ್ಲ ಸಾರಿ, ಇದು ವೇಫರ್ಸ್. ಹಂಗಾಗಿ ನೋಡಿ, ಇದು ಅಷ್ಟೇ ಒಂದು ಬಾಕ್ಸಲ್ಲಿ 32 ಪೀಸಸ್ ಇರುತ್ತೆ. ಹಾಗಾಗಿ ಇದನ್ನು ನೋಡಿ, ಇದು ಅಷ್ಟೇ ಕೇಕು, ವೆಜ್ ಲೇಯರ್ ಕೇಕ್ ಅಂತೇಳಿ. ಇದರಲ್ಲಿ ಒಂದು ಬಾಕ್ಸಲ್ಲಿ 53 ಇರುತ್ತೆ. ಇದು ಫುಲ್ ಕೇಕ್ಸ್, ಲೇಯರ್ ಕೇಕು, ಮತ್ತು ಇದರಲ್ಲಿ ಆರೆಂಜ್ ಫ್ಲೇವರು ಮತ್ತು ಜಾಮ್ ಫ್ಲೇವರ್ ಒಂದು ಬರುತ್ತೆ. ಇದು ಅಷ್ಟೇ 5 ರುಪೀಸ್ ರೇಂಜಲ್ಲಿ ಮಕ್ಕಳಿಗೆಲ್ಲ ಡಿಸ್ಟ್ರಿಬ್ಯೂಟ್ ಮಾಡೋಕ್ಕೆ ಚೆನ್ನಾಗಿರುತ್ತೆ, ಡಿಸ್ಟ್ರಿಬ್ಯೂಟ್ ಮಾಡೋಕ್ಕೆ ಬರ್ತಡೇಗಳಲ್ಲಿ. ನೋಡಿ, ಇದು ಮಫಲ್ಸ್ 5 ರುಪೀಸ್ ರೇಂಜಲ್ಲೇ ಎಲ್ಲನೂ ತೋರಿಸ್ತಾ ಇರೋದು ನಾನು. ಇದು ಅಷ್ಟೇ 5 ರುಪೀಸಲ್ಲಿ 2 ಫ್ಲೇವರ್ ಬರುತ್ತೆ. ಇದು ಕಪ್ ಇದು ಮಫಲ್ಸ್ ಬರುತ್ತಲ್ಲ, ಕಪ್ ಕೇಕ್ ಬರುತ್ತಲ್ಲ, ಆ ಥರ ಇರುತ್ತೆ ಒಳಗಡೆಯಲ್ಲಿ. ಇದು ವೆನಿಲಾ ಫ್ಲೇವರು, ಇದು ಚಾಕೋ ಫ್ಲೇವರು, 2 ಫ್ಲೇವರ್ ಬರುತ್ತೆ ಇದರಲ್ಲೂ. ಇದು 5 ರುಪೀಸ್ ಇದೆ, ಮತ್ತು 10 ರುಪೀಸ್ ರೇಂಜಲ್ಲೂ ಇದೆ. 10 ರುಪೀಸ್ ಇನ್ನೊಂದು ದಿನ ತೋರಿಸ್ತೀನಿ ನೋಡಿ. ಇವೆಲ್ಲ ನಾವು ಇದು ಮಿಲ್ಕ್ ಬಿಕ್ಕೀಸ್ ವೇಫರ್ಸ್, ಇದು ನೆನ್ನೆ ತಾನೇ ಐಟಮ್ ಬಂದಿದೆ ಇನ್ನು. ನಾವೆಲ್ಲ ಟೇಸ್ಟ್ ಮಾಡಿದ್ವಿ, ತುಂಬ ಚೆನ್ನಾಗಿದೆ, ಅದಕ್ಕೆ ತೋರಿಸ್ತಾ ಇದ್ದೀನಿ. ಇದು ಅಷ್ಟೇ ವೇಫರ್ಸ್ ರೇಂಜಲ್ಲೇ ಬರುತ್ತೆ, 5 ರುಪೀಸೇ ಇದೂ. ಇದು ಒಂದು ಬಾಕ್ಸಲ್ಲಿ 20 ಪೀಸಸ್ ಇರುತ್ತೆ. ನೀವು ತೊಗೊಳೋದಾದರೆ ಬಾಕ್ಸ್ ಲೆಕ್ಕದಲ್ಲೇ ತೊಗೋಬೇಕು. ಹಾಗಾಗಿ ಇದು ನೋಡಿ, ಇದು 5 ರುಪೀಸ್ ರೇಂಜಲ್ಲೇ ಇರೋದು ಮಿಲ್ಕ್ ಬಿಕ್ಕೀಸ್.
ಬ್ರಿಟಾನಿಯಾ ಮಿಲ್ಕ್ ಬಿಕ್ಕೀಸ್, ಇದು ಅಷ್ಟೇ, ಇದು 5 ರುಪೀಸ್ ರೇಂಜಲ್ಲಿರೋದು. Tiger Crunch cookie choco chips, ಇದು ಚಾಕೋ ಚಿಪ್ಸು ಟೈಗರ್ ಕ್ರಂಚ್, ಇದು ಅಷ್ಟೇ 5 ರುಪೀಸ್ ರೇಂಜಲ್ಲೇ ಇರುತ್ತೆ. ಇದು ಗುಡ್ಡೆ ಕ್ಯಾಶ್ಯೂ ಬಿಸ್ಕೆಟ್ಸ್, ಇದು ಅಷ್ಟೇ 5 ರುಪೀಸ್ ರೇಂಜಲ್ಲಿ ಸಿಗುತ್ತೆ. ಇದರಲ್ಲಿ ಇನ್ನೊಂದು ಫ್ಲೇವರ್ ಬಂದು ಗುಡ್ಡೆ ಬಟರ್, ಇದು ಅಷ್ಟೇ ಬಟರು 5 ರುಪೀಸ್ ರೇಂಜಲ್ಲೇ ಸಿಗುತ್ತೆ. ಇವೆಲ್ಲ ಬಿಸ್ಕೆಟ್ಸ್ಗಳನ್ನು ಮಕ್ಕಳಿಗೆ ಸ್ಕೂಲ್ಗಳಲ್ಲಿ ಬರ್ತಡೇ ಇದ್ದಾಗ ಡಿಸ್ಟ್ರಿಬ್ಯೂಷನ್ ಮಾಡೋಕ್ಕೆ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ನಿಮಗೆ ಈ ವಿಡಿಯೋ ಹೆಲ್ಪ್ಫುಲ್ ಆಗುತ್ತೆ ಅಂತ ಹೇಳ್ಬಿಟ್ಟು ತೋರಿಸ್ತಾ ಇದ್ದೀನಿ. ಈ ವಿಡಿಯೋ ಲೈಕ್ ಆಗಿದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಮತ್ತು ಶೇರ್ ಮಾಡಿ, ಲೈಕ್ ಮಾಡಿ. ನಮ್ಮ ಹಾಸನದವರು ಅಡ್ರೆಸ್ ಬೇಕು ಅಂದರೆ ಕಮೆಂಟ್ ಮಾಡಿ.